ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮಾಧುರಿ ವಿಲೇಜ್ ಕುಕ್ಕಿಂಗಿಗೆ ಸ್ವಾಗತ. ಇವತ್ತು ನಾನು ಸಾನ್ಬಾಳೆಕಾಯಿ ಬಳಸ್ಕೊಂಡು ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಏನೇನು ಬೇಕಂತ ನೋಡೋಣ. 3 ಸಾನ್ಬಾಳೆಕಾಯಿ ತೊಗೊಂಡಿದ್ದೀನಿ, ಈ ಥರ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ 1-2 ಸ್ಪೂನ್ ಇದೆ. ಜೀರಾ ಪುಡಿ, ಜೀರಿಗೆ ಈ ಥರ ಸಣ್ಣ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಪೌಡರ್, ಗರಂ ಮಸಾಲೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು, ಮತ್ತು ಕಸ್ತೂರಿ ಮೇಥಿ ತಗೊಂಡಿದ್ದೀನಿ. ಇದನ್ನ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಈಗ ಸಿಪ್ಪೆ ಬಿಡಿಸ್ತಾ ಇದ್ದೀನಿ ಈ ಥರ. ಇದನ್ನು ಈ ಥರ ಮಾದರಿಯಲ್ಲಿ ಹೆರ್ಕೊಳ್ಬೇಕು. ಈ ಥರ ಇದನ್ನು ಹೆರಿದಾಯಿತು. ಈಗ ಇದನ್ನು ಮಿಕ್ಸಿ ಬೌಲಿಗೆ ತುಂಬ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೈಸಾಗಿ ರುಬ್ಕೊಬರ್ಬೇಕು. ಈ ಥರ ರುಬ್ಕೊ ಬಂದಿದ್ದೀನಿ. ಇದಕ್ಕೆ ಇವಾಗ ಅಚ್ಚ ಖಾರ ಪುಡಿ ಹಾಕ್ತಾ ಇದ್ದೀನಿ, ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ, ಜೀರಾ ಪೌಡರ್ ಹಾಕ್ತಾ ಇದ್ದೀನಿ, ಗರಂ ಮಸಾಲೆ ಪುಡಿ ಹಾಕ್ತಾ ಇದ್ದೀನಿ, ಕರಿಬೇವು, ಕಸ್ತೂರಿ ಮೇಥಿ. ಇದನ್ನು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ಈಗ. ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ಟೋಟಲಾಗಿ. ಸ್ವಲ್ಪ ಸಾಫ್ಟಾಗಿ ಬರಬೇಕಿದು.
ಇವಾಗ ಇದು ರೆಡಿ ಆಯಿತು. ಇವಾಗ ಗ್ಯಾಸ್ ಹಚ್ಚಿ ಒಂದು ತವ ಇಡ್ತಾ ಇದ್ದೀನಿ. ಒಂದು ತವ ಬಿಸಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಒಂದು ಲೋಟದಷ್ಟು ಹಾಕಿದ್ದೀನಿ. ಈಗ ನಾನು ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ ಕರಿಯೋದಕ್ಕೆ, ಮತ್ತು ಇದನ್ನು ತಟ್ಟಬೇಕು. ಎರಡಕ್ಕೂ ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ತವದಲ್ಲೂ ಸ್ವಲ್ಪ ಹಾಕಿದ್ದೀನಿ, ಇದರಲ್ಲೂ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಈ ಥರ ಪ್ಲಾಸ್ಟಿಕ್ ಮೇಲೆ ಈ ಥರ ಹಚ್ಕೊಂಡಿದ್ದೀನಿ. ಈ ಥರ ತಟ್ತಾ ಇದ್ದೀನಿ. ತುಂಬ ತೆಳುವಾಗಿ ಇದನ್ನು ತಟ್ಕೊಳ್ಬಾರ್ದು. ಈ ಥರ ಇಷ್ಟು ತಗೊಂಡು ಎಣ್ಣೆ ಹಚ್ಕೊತ ತಟ್ಟಬೇಕು. ಈ ಥರ ತಟ್ಟಬೇಕು. ಎಣ್ಣೆ ಕಾದಿದೆ ಹೇಳಿ ನೋಡ್ತಾ ಇದ್ದೀನಿ. ಕಾದಿದೆ. ಇವಾಗ ನಾನು ಇದನ್ನು ಹಾಕ್ತಾ ಇದ್ದೀನಿ. ಹಾಕಿದ ತಕ್ಷಣ ಮುಚ್ಚಬಾರ್ದು, ಸ್ವಲ್ಪ ಒಂದು ಸಶ ಬಿಟ್ಟು ಮುಗ್ಚಾಕೊಳ್ಬೇಕು. ಈಗ ಮುಗ್ಚಾಕೋತಾ ಇದ್ದೀನಿ. ತೆಗಿತಾ ಇದ್ದೀನಿ.
ಇದೇ ಥರ ಇನ್ನಿರೋದೆಲ್ಲ ನಾನು ಮಾಡ್ಕೊತೀನಿ. ಇದೇ ಥರ ರೋಸ್ಟ್ ಮಾಡಿ ತೆಗಿಬೇಕು. ಒಳ್ಳೆ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಇವಾಗ ನೋಡಿ, ಈ ಥರ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ಸಂಧ್ಯಾವನೆ ಹೇಳಿ ಹೆಸರು. ತುಂಬ ಚೆನ್ನಾಗಿದೆ ಟೇಸ್ಟ್ ಕೂಡ. ಮಾಡೋದು ತುಂಬ ಸುಲಭ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ. ನೋಡಿ ನೋಡಿ ಯಾವ ಥರ ಬಂದಿದೆ. ಕುರುಮ್ ಕುರುಮ್ ಹೇಳ್ತದೆ, ಆ ಥರ ಶಬ್ದ ಬಂದಿದೆ. ಇದೇ ಥರ ಇರಬೇಕಿದು. ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.